ನಾನು ಸಹಕಾರ ರಂಗದಲ್ಲಿ ಇದೇ ಮೊದಲ ಬಾರಿಗೆ ನಾಮಿನೇಷನ್ ಮಾಡಿದ್ದು ಮತ್ತು ಬಂದದ್ದು. ಮೊದಲು ಅಥಣಿ ತಾಲೂಕಾ ಒಂದೇ ಇರುವುದರಿಂದ ಪ್ರತಿ ಸಲ ಲಕ್ಷ್ಮಣ್ ಸವದಿಯವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಪ್ರತಿನಿಧಿಯಾಗಿ ಆರರಿಂದ ಏಳು ಸಲ ಅವರು ಅವಿರೋಧವಾಗಿ ಬಂದಿದ್ದರು. ಇವತ್ತು ಕಾಗವಾಡ ತಾಲೂಕು ಆಗಿದ್ದರಿಂದ ಅಲ್ಲಿಗೆ ಒಂದು ಅವಕಾಶ ಸಿಕ್ಕ ನಂತರ ನಾನು ಎಲ್ಲರ ಒಂದು ಅವರ ಮಾತುಗಳನ್ನು ಕೇಳ್ಕೊಂಡು ನಾನು ನಿಲ್ಲಬೇಕಂತೇನೆ, ನಿಲ್ಲೇನೆ ಅಂದಾಗ ನಿಲ್ಲತ್ರ ಅಂದಾಗ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಆಮೇಲೆ ನಮ್ಮ ವಿರೋಧವಾಗಿ ಮಾಜಿ ಮಂತ್ರಿಗಳಾದಂಥ ಶ್ರೀಮಂತ್ ಪಾಟೀಲ್ ಅವರ ಮಗ ಶ್ರೀನಿವಾಸ್ ಪಾಟೀಲ್ ಅವರು ಮಾಡಿದ್ರು. ಇವತ್ತಿನ ದಿವಸ ಮೊನ್ನೆ ನಾನು ಲಕ್ಷ್ಮಣ ಸವದಿ ಅವರು ಕೂಡಿ ಬಂದು ಇಲ್ಲಿ ನಾಮಿನೇಷನ್ ಮಾಡಿದಾಗ ನೀವೆಲ್ಲ ಇದ್ರಿ. ಅವಾಗ ಇವತ್ತು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ಅವರಿಗೆ ನಾನು ವಿನಂತಿ ಮಾಡಿಕೊಂಡು ಅವರ ನೇತೃತ್ವದೊಳಗೆ ಅವರು ಅವರ ಮನವೊಲಿಸಿ ಅವರನ್ನು ವಿರೋಧ ಪಕ್ಷ ಇದ್ದವರನ್ನು ಹಿಂದೆ ಪಡಲಿಕ್ಕೆ ಶ್ರಮಿಸಿ ಇವತ್ತು ಅವರು ನನ್ನನ್ನು ಅವಿರೋಧ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಶ್ರಮವನ್ನು ಪಟ್ಟಿದ್ದಾರೆ. ನಾನು ಯಾವ ಪಂಗಡ ಅಥವಾ ಯಾರು ಪರ ವಿರೋಧ ಇಲ್ಲ, ಮೊದಲು ಭೀ ಹೇಳಿದ್ದೀನಿ ನಾನು. ನಾವು ಯಾವಾಗಲೂ ಘಟದಲ್ಲಿ ಇಲ್ಲ ಬಿಡ್ರಿ, ಏನು ಆಯ್ತು ಈಗ ಮುಗೀತು ಬದಲ ಯಾವ ಯಾವ ಜಿಲ್ಲೆಯ ಎಲ್ಲ ನಾಯಕರು ಕೂಡಿ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶವನ್ನು ನಾನು ಸದುಪಯೋಗಗೊಂಡು ಒಳ್ಳೆಯ ಕೆಲಸ ಮಾಡಿ ಇಲ್ಲಿ ನನಗೆ ಸಹಾಯ ಮಾಡಿದಂಥ ಎಲ್ಲ ನಾಯಕರಿಗೆ ಕಪ್ಪ ಚ್ಯುತಿ ಬರದೆ ಹಾಗೆ ನಾನು ಮುಂದಿನ ದಿನಮಾನಗಳಲ್ಲಿ ನಡ್ಕೋತೀನಿ ಅನ್ನುವಂಥ ಮಾತನ್ನು ಹೇಳಿ thank you.
Sir, ಈಗ ಸೌದಿ ಅವರು ಕಾಗೆ ಅವ್ರದ್ದು ಒಂದು ಪೆನಲ್ ಅಂತ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು.
ಯಾವುದು ಪೆನೆಲ ಮತ್ತು ಇಲ್ಲಿ ಪಕ್ಷ ಪಂಗಡ ಆ ಘಟ ಈ ಘಟ ಇಲ್ಲ.
ನಾನು ಎಲ್ಲರೂ ಘಟ ಅಂತೇಳಿ ಯಾರು ಬೇಕಾದವ್ರ ಘಟ ಜಿಲ್ಲೆಯಲ್ಲಿ ನಾನು ಎಲ್ಲಿಯೂ, ನಾನು ಮೊದಲು ಸಹಿತ ಎಮ್ ಎಲ್ ಎ ಇದ್ದಾಗ ಸಹಿತ ಐದು ಬಾರಿ ಎಮ್ ಎಲ್ ಎ ನಾನು, ಅಲ್ಲಿಯೂ ಸಹಿತ ಯಾವ ಘಟದ ಸಲುವಾಗಿ ನಾನು ಹೊಂದಾಣಿಕೆ ಆಗಿರ್ಕಿಲ್ಲ. ಯಾರು ಎಲ್ಲರೂ ಕರೆದ್ರೆ ನಾವು ಯಾರು ಎತ್ಕೋತಾರ ಅವ್ರ ಕೂಸು, ನಾವು ಯಾರು ಎತ್ಕೊಂಡ್ರ ಅವ್ರ ಕೂಸಾಗಿ ಉಳಿತೀನಿ. Okay, thank you.
sir, Shrimant Patil ಅವ್ರ ಜೊತೆಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಆಗಿತ್ತಾ?
ಯಾರು
ಈ ನಾಮಿ ನಾಮಿನೇಷನ್ ವಾಪಸ್ ತಗೊಳ್ಳೋ ವಿಚಾರಕ್ಕೆ ಶ್ರೀಮಂತ್ ಪಾಟೀಲ್ ಅವ್ರ ಜೊತೆಗೆ ಏನಾದ್ರು ಒಪ್ಪಂದ ಅಥವಾ
ಏನೂ ಇಲ್ಲ, ಏನು ಒಪ್ಪಂದದು ಏನಿಲ್ಲ. ಅವರು ಸತೀಶ್ ಅಣ್ಣ ಏನು ಹೇಳಿದಾರೋ ನನಗೆ ಗೊತ್ತಿಲ್ಲ, ಅವರು ಅವ್ರಿಗೆ ಹೇಳಿ ಹಿಂದೆ ತೆಗೆಸ್ಕೊಂಡಿದ್ದಾರೆ.
ಸಂಪುಟ ಪುನರಾರಚನೆ ಆಗ್ತಾ ಇದೆ, ನಿಮಗೆ ಸ್ಥಾನ ಸಿಗ್ಬೋದಾ?
ಅದೆಲ್ಲ ಕೇಳಬೇಡ್ರಿ ಬಿಡ್ರಿ, ನಾನು ಆ ಲೆವೆಲ್ದಾಗ ಹೋಗಿಲ್ಲ.